ವೈಯಕ್ತಿಕ ಟಾರ್ಗೆಟ್ ಉಗ್ರ ಮಂಜು ವಿರುದ್ಧ ತೊಡೆತಟ್ಟಿ ನಿಂತ ತ್ರಿವಿಕ್ರಂ.
ಎಲ್ಲವನ್ಗೂ ಗೊತ್ತು ಯಾವನೇನು ಅಂತ.
ಗಂಟ ಮಾತ್ರ
ಎಲ್ಲವನ್ನೂ ಅಷ್ಟೇನೆ, ಎಲ್ಲವನ್ನೂ ಅಷ್ಟೇನೆ. ಹಂಗ್ ವಾಯ್ಸ್ ಜೋರ್ ಮಾಡಿ ಮಾತಾಡ್ತೀವಿ ಅಂದ್ರೆ ನಮಗೂ ಬರುತ್ತೆ.
50 ದಿನಗಳ ಬಳಿಕ ಮಂಜು ಮೋಕ್ಷಿತಾ ನಡುವೆ ಶುರುವಾಯಿತು ದುಶ್ಮನಿ.
ಮಂಜಣ್ಣನ ಕೆಲವು ಮಾತುಗಳು ನನಗೆ ಕುಗ್ಸುತ್ತೆ.
ಇನ್ನು ಮುಂದೆ ಅಣ್ಣ ಅಂತ ನನಗೆ ಪದ ಉಪಯೋಗಿಸ್ಬೇಡಿ.
ಡಬಲ್ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಬಿಗ್ ಬಾಸ್ ಮನೆ ಮಂದಿ full shake.
Double wild card ಎಂಟ್ರಿಯಿಂದ ಮನೆಯೊಳಗೆ ಹೊಸ ಸಂಚಲನ.
ಸ್ಟಾರ್ಟಿಂಗಿಂದ ಕಿದ್ದಬಾಗ್ದಿರೋದು ನಾನು ವೈಲ್ಡ್ ಕಾರ್ಡಿಂದ ಕಿದ್ದಬಾಗ್ತೀನಿ.
Big boss Kannada season 11 50 ದಿನಗಳನ್ನ ಪೂರೈಸಿದೆ. ಈಗ ವಾತಾವರಣ ಕಂಪ್ಲೀಟ್ ಚೇಂಜ್ ಆಗಿದೆ. ಕಿಚ್ಚ ಸುದೀಪ್ ಮಾತಿನಂತೆ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ 2 ಪಾನನ್ನು ಆಡ್ ಮಾಡಲಾಗಿದೆ. ರಜತ್ ಕಿಶನ್ ಹಾಗೂ ತೆಲುಗು ಬಿಗ್ ಬಾಸ್ ಸೀಸನ್ 7ರ ಸ್ಪರ್ಧಿ ಶೋಭಾ ಶೆಟ್ಟಿ ದೊಡ್ಡಮನೆ ಒಳಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. ಇವರ ಎಂಟ್ರಿಗೆ ಸ್ಪರ್ಧಿಗಳು ಫುಲ್ ಶೇಕ್ ಆಗಿದ್ದು, ಸ್ಪರ್ಧಿಗಳ ಬಗ್ಗೆ ಇರೋ ಅಭಿಪ್ರಾಯವನ್ನು ಹೇಳುವ ಮೂಲಕ ಮೊದಲ ದಿನವೇ ತೆಂಗಿನಕಾಯಿ ಒಡೆದು ಕುಟುಕಿದ್ದಾರೆ.
ವಿಕ್ರಮ್, ನೀವು ಸ್ಟಾರ್ಟಿಂಗಿಂದ ಕಿದ್ದಬಾಗ್ದಿರೋದು ನಾನು ವೈಲ್ಡ್ ಕಾರ್ಡಿಂದ ಕಿದ್ದಬಾಗ್ತೀನಿ.
ಮಂಜು ಅವರು ಒಂದು ಫ್ರೆಂಡ್ಶಿಪ್ಗೆ you are not trustworthy ಅಂತ. ನೀನ್ ನನ್ನ ಫ್ರೆಂಡು ಅಂತಾರೆ, ಅವ್ರ ಬಗ್ಗೆ ಇವರು ಮಾತಾಡ್ತಿದ್ದಾರೆ, ಇವ್ರ ಬಗ್ಗೆ ಅವರು ಮಾತಾಡ್ತಿದ್ದಾರೆ.
ಇನ್ನು 50 ದಿನಗಳು ಕಳೆದ ಬಳಿಕ ಬಿಗ್ ಬಾಸ್ ಮನೆ ಇದೀಗ ಏರುಪೇರಾಗ್ತಿದೆ. ಇಷ್ಟು ದಿನ ಉಗ್ರಂ ಮಂಜು ಜೊತೆ ಆಪ್ತವಾಗಿದ್ದ ಮೋಕ್ಷಿತಾ ಪೈ ಅವರು ಈಗ ತಿರುಗಿ ಬಿದ್ದಿದ್ದಾರೆ. ಮಡಿಕೆ ಹೊಡೆಯುವ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮಂಜು ಬಗ್ಗೆ ಮೋಕ್ಷಿತಾ ಅವರು ಖಾರದ ಮಾತುಗಳನ್ನ ಆಡಿದ್ದಾರೆ. ಇನ್ಮುಂದೆ ಅಣ್ಣ ಎಂಬ ಪದವನ್ನ ನನಗೆ ಉಪಯೋಗಿಸಬೇಡಿ ಎಂದು ಮಂಜು ಖಡಕ್ಕಾಗಿ ಹೇಳಿದ್ದಾರೆ. ಇತ್ತ ತ್ರಿವಿಕ್ರಮ್ ಮತ್ತು ಉಗ್ರಂ ಮಂಜು ನಡುವೆಯೂ ಮಾತಿನ ಚಕಮಕಿ ನಡೆದಿದೆ. ಮಂಜು ವಿರುದ್ಧ ತ್ರಿವಿಕ್ರಮ್ ತೊಡೆ ತಟ್ಟಿದ್ದು ಇಂದಿನ ಎಪಿಸೋಡ್ ಸಖತ್ ಎಂಟರ್ಟೈನ್ ಆಗಿರುತ್ತೆ ಎಂದು ಬಿಗ್ ಫ್ಯಾನ್ಸ್ಗಳು ನಿರೀಕ್ಷೆಯಲ್ಲಿದ್ದಾರೆ.
ಮಂಜಣ್ಣನ ಕೆಲವು ಮಾತುಗಳು ನನಗೆ ಕುಗ್ಸುತ್ತೆ.
ಇನ್ನು ಮುಂದೆ ಅಣ್ಣ ಅಂತ ನನಗೆ ಪದ ಉಪಯೋಗಿಸ್ಬೇಡಿ.
ಎಲ್ಲವನ್ಗೂ ಗೊತ್ತು ಯಾವನೇನು ಅಂತ.
ಗಂಟ ಮಾತ್ರ
ಎಲ್ಲವನ್ನೂ ಅಷ್ಟೇನೆ, ಎಲ್ಲವನ್ನೂ ಅಷ್ಟೇನೆ. ಹಂಗ್ ವಾಯ್ಸ್ ಜೋರ್ ಮಾಡಿ ಮಾತಾಡ್ತೀವಿ ಅಂದ್ರೆ ನಮಗೂ ಬರುತ್ತೆ.
ಆಗಿರೋದ್ರಲ್ಲಿ ಅರ್ಧ ಜನ ಪುಕ್ಲು, ಇನ್ನು ಅರ್ಧ ಜನ ತಿಕ್ಲು. ಅವ್ನ್ಗೆ ಇವನಂದ್ರೆ ಆಗಲ್ಲ, ಇವ್ನ್ಗೆ ಅವನಂದ್ರೆ ಆಗಲ್ಲ. ಇವ್ರು ಯಾರು ಉದ್ಧಾರ ಆಗಲ್ಲ ಸರ್.
ಡಬಲ್ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಮನೆಯೊಳಗೆ ಹೊಸ ಸಂಚಲನ.
ಸ್ಟಾರ್ಟಿಂಗಿಂದ ಕಿದ್ದಬಾಗ್ದಿರೋದು ನಾನು ವೈಲ್ಡ್ ಕಾರ್ಡಿಂದ ಕಿದ್ದಬಾಗ್ತೀನಿ.